ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಮೊದಲನೆಯ ವಲ್ಲಿಯ ಪುರಮೇಕಾದಶದ್ವಾರ ಮಜಸ್ಯ ವಕ್ರಚೇತಸಃ ಅನುಷ್ಠಾಯ ನ ಶೋಚತೆ ವಿಮುಕ್ತಶ್ಚ ವಿಮುಚ್ಯತೆ ಏತದ್ದೇತತ್ ಹೇಳತಕ್ಕಂತಹ ಮೊದಲನೆಯ ಮಂತ್ರದ ಭಾಷ್ಯವನ್ನು ನೋಡೋಣ. ಪುರಂ ಪುರಮಿವ ಪುರಂ ದ್ವಾರದ್ವಾರ ಪಾಲಾಧಿಷ್ಠಾತ್ರಾದ್ಯನೇಕ ಪುರೋಪಕರಣ ಸಂಪತ್ತಿ ದರ್ಶನಾತ್ ಶರೀರಂ ಪುರಂ. ಪುರದಂತಿರುವುದರಿಂದ ಪುರ, ಪಟ್ಟಣದ ಹಾಗೆ ಇರೋದರಿಂದ ಪುರ ಅಂತ. ಬಾಗಿಲುಗಳು, ಬಾಗಿಲುಗಳನ್ನು ಕಾಯುವವರು, ಅವರ ಮೇಲಿನ ದಣಿಗಳು, ಹಾಗೆ ಪುರಕ್ಕೆ ಅಂದರೆ ಪಟ್ಟಣಕ್ಕೆ ಬೇಕಾದಂತಹ ಅನೇಕ ಉಪಕರಣಗಳು ಇವೆಲ್ಲವೂ ಕೂಡ ಸೇರಿರೋದು ಕಂಡುಬರುವುದರಿಂದ ಶರೀರ ಹೇಳತಕ್ಕಂಥದ್ದು ಪುರ ಅಂತ. ಪುರಂಚ ಸೋಪಕರಣಂ ಸ್ವಾತ್ಮನಾ ಸಂಹತಸ್ವ ತಂತ್ರಸ್ವಾಮರ್ಥ್ಯಂ ದೃಷ್ಟಂ. ಪುರಂಚ ಸೋಪಕರಣಂ ಸ್ವಾತ್ಮನಾ ಸಂಹತ ಸ್ವತಂತ್ರಸ್ವಾಮರ್ಥ್ಯಂ ದೃಷ್ಟಂ. ತಥೇದಂ ಪುರಸಾಮಾನ್ಯಾತ್ ಅನೇಕೋಪಕರಣ ಸಂಹತಂ ಶರೀರಂ ಸ್ವಾತ್ಮನ ಅಸಂಹತ ರಾಜಸ್ಥಾನೀಯ ಸ್ವಾಮರ್ಥ್ಯಂ ಭವಿತುಮರ್ಹತಿ. ತಚ್ಚೇದಂ ಶರೀರಾಖ್ಯಂ ಪುರಂ ಏಕಾದಶದ್ವಾರಂ ಏಕಾದಶದ್ವಾರಾಣ್ಯಸ್ಯ ಸಪ್ತಶೀರ್ಷಣ್ಯಾನಿ ನಾಭ್ಯಾ ಸಹಾರ್ವಾಂಚಿ ತ್ರೀಣಿ ಶಿರಸ್ಯೇಕಂ ತೈರೇಕಾದಶದ್ವಾರಂ ಪುರಂ. ಉಪಕರಣಗಳಿಂದ ಒಡಗೊಂಡಿರತಕ್ಕಂತಹ ಪುರವು ತನ್ನೊಡನೆ ಸೇರಿಕೊಳ್ಳದೇ ಇರುವಂತಹ ಸ್ವತಂತ್ರನಾದ ಸ್ವಾಮಿಗೋಸ್ಕರವಾಗಿರುವುದೆಂದು ಕಂಡಿದೆಯಷ್ಟೇ. ಅದರಂತೆ ಪುರದ ಹಾಗೆ ಅನೇಕ ಉಪಕರಣಗಳಿಂದ ಕೂಡಿಕೊಂಡಿರತಕ್ಕಂಥ ಈ ಶರೀರ ತನ್ನೊಡನೆ ಸೇರಿಕೊಳ್ಳದೆ ತನಗೆ ರಾಜನಂತಿರುವ ಒಬ್ಬ ಒಡೆಯನಿಗೋಸ್ಕರ ಇರಬೇಕು. ಅಂಥ ಈ ಶರೀರ ಹೇಳತಕ್ಕಂತಹ ಪುರ 11 ಬಾಗಿಲುಗಳನ್ನು ಉಳ್ಳದ್ದು, ತಲೆಯಲ್ಲಿ 7, ಹೊಕ್ಕುಳು ಸೇರಿ ಕೆಳಗಿರತಕ್ಕಂತಹ 3, ಮತ್ತು ತಲೆಯ ಮೇಲೆ 1, ಹೀಗೆ ಇದಕ್ಕೆ 11 ಬಾಗಿಲುಗಳು ಇರತಕ್ಕಂಥದ್ದು. ಕಸ್ಯ ಅಜಸ್ಯ ಜನ್ಮಾದಿ ವಿಕ್ರಿಯಾರಹಿತಸ್ಯ ಆತ್ಮನೋ ರಾಜಸ್ಥಾನೀಯಸ್ಯ ಪುರಧರ್ಮ ವಿಲಕ್ಷಣಸ್ಯ. ಈ 11 ಬಾಗಿಲುಗಳು ಇರತಕ್ಕಂತಹ ಪುರ ಯಾರದ್ದು ಅಂತ ಕೇಳಿದ್ರೆ, ಅಜನಾಗಿರುವ ಅಂತಂದರೆ ಹುಟ್ಟು ಮುಂತಾದ ಮಾರ್ಪಾಟುಗಳು ಇಲ್ಲದ ರಾಜನಂತೆ ಪುರದ ಧರ್ಮಗಳಿಗಿಂತ ಬೇರೆಯ ಸ್ವಭಾವದವನಾದ ವಕ್ರವಲ್ಲದಂತಹ ಚೇತಸ್ಸನ್ನು ಹೊಂದಿರತಕ್ಕಂಥವನು. ತಸ್ಯ ಅವಕ್ರಚೇತಸ ರಾಜಸ್ಥಾನೀಯಸ್ಯ ಬ್ರಹ್ಮಣಃ ಯಸ್ಯೇದಂ ಪುರಂ ತಂ ಪರಮೇಶ್ವರಂ ಪುರಸ್ವಾಮಿನಂ. ವಕ್ರವಲ್ಲದೇ ಇರತಕ್ಕಂಥದ್ದು ಅಂತಂದರೆ ಕೊಂಕಿಲ್ಲದ್ದು, ಸೂರ್ಯನ ಬೆಳಕಿನಂತೆ ಯಾವಾಗಲೂ ಇರತಕ್ಕಂಥ ಏಕರೂಪವಾಗಿರುವ ಚೇತಸ್ಸು ಅಂದರೆ ಚೈತನ್ಯವು ಈತನಿಗಿರೋದರಿಂದ ಇವನು ವಕ್ರವಲ್ಲದ ಚೇತಸ್ಸನ್ನು ಹೊಂದಿರತಕ್ಕಂಥವನು. ಹೀಗೆ ವಕ್ರವಲ್ಲದ ಚೇತಸ್ಸನ್ನು ರಾಜನಂತಿರುವ ಚೇತಸ್ಸನ್ನು ಹೊಂದಿರತಕ್ಕಂತಹ ರಾಜನಂತಿರುವ ಬ್ರಹ್ಮದ್ದೇ ಈ ಪುರವು ಅಂತ. ಅನುಷ್ಠಾಯ ಧ್ಯಾತ್ವ ಧ್ಯಾನಂ ಹಿ ತಸ್ಯಾನುಷ್ಠಾನಂ ಸಮ್ಯಕ್ ವಿಜ್ಞಾನಪೂರ್ವಕಂ ತಂ ಸರ್ವೈಷಣಾ ವಿನಿರ್ಮುಕ್ತಃ ಸನ್ ಸಮಂ ಸರ್ವಭೂತಸ್ಥಂ ಧ್ಯಾತ್ವಾ ನ ಶೋಚತಿ ತದ್ವಿಜ್ಞಾನಾದಭಯಪ್ರಾಪ್ತೇಃ ಶೋಕಾವಸರಾಭಾವಾತ್ ಕುತೋ ಭಯೇಕ್ಷ ಯಹೈವ ವಿದ್ಯಾಕೃತ ಕಾಮಕರ್ಮ ಬಂಧ ನೈರ್ವಿಮುಕ್ತೋ ಭವತಿ ವಿಮುಕ್ತಶ್ಚ ಸನ್ ವಿಮುಚ್ಯತೆ ಪುನಃ ಶರೀರಂ ನ ಗೃಹ್ಣಾತಿ ಇತ್ಯರ್ಥಃ. ಇದು ಯಾವಾತನ ಪುರವೋ ಆ ಪುರದ ಒಡೆಯನಾಗಿರತಕ್ಕಂತಹ ಪರಮೇಶ್ವರನನ್ನು ಅನುಷ್ಠಾನ ಮಾಡಿದರೆ, ಅಂದರೆ ಧ್ಯಾನ ಮಾಡಿದರೆ, ಚೆನ್ನಾಗಿ ಅರಿತುಕೊಂಡು ಧ್ಯಾನ ಮಾಡೋದೇ ಅನುಷ್ಠಾನ. ಆ ಸಮನು, ಅಂತಹ ಸಮನು ಸರ್ವಭೂತಗಳಲ್ಲಿ ಇರುವವನು ಆದಂತಹ ಪರಮಾತ್ಮನನ್ನು ಎಲ್ಲ ಏಷಣಗಳನ್ನು ಬಿಟ್ಟು ಧ್ಯಾನಿಸಿದರೆ ಆ ಧ್ಯಾನಿಸಿರುವಾತ ಶೋಕಿಸೋದಿಲ್ಲ. ಏಕೆಂದರೆ ಆತನ್ನು ಅರಿತುಕೊಳ್ಳುವುದರಿಂದ ಅಭಯವೂ ಸಿಕ್ಕೋದರಿಂದ ಶೋಕಕ್ಕೆ ಅವಕಾಶ ಇರೋದಿಲ್ಲ. ಹೀಗಿರುವಾಗ ಹೆದರಿಕೆ ಎಲ್ಲಿಂದ ಬರಬೇಕು? ಅವೇದ್ಯೆಯಿಂದಾಗಿರುವ ಕಾಮಕರ್ಮಗಳೆಂಬ ಬಂಧನಗಳಿಂದ ಇಲ್ಲಿಯೇ ಬಿಡುಗಡೆಯನ್ನು ಹೊಂದುತ್ತಾನೆ. ಹಾಗೆ ಬಿಡುಗಡೆ ಹೊಂದಿದವನಾಗಿ ವಿಮುಕ್ತನಾಗ್ತಾನೆ, ಅಂದರೆ ಬಿಡುಗಡೆಯನ್ನು ಹೊಂದುತ್ತಾನೆ ಮತ್ತು ಶರೀರವನ್ನು ಧರಿಸೋದಿಲ್ಲ ಅಂತ ಈ ಭಾಷ್ಯದ ಅರ್ಥ. ಸ್ವಲ್ಪ ವಿವರಣೆಯನ್ನು ನೋಡೋಣ. ಈ ಶರೀರ ಹೇಳತಕ್ಕಂಥದ್ದು ಪುರದ ಹಾಗೆ ಇದೆ, ಅಂದರೆ ಪಟ್ಟಣದ ಹಾಗೆ ಇದೆ. ಬಾಗಿಲುಗಳು ಅಂದರೆ ದ್ವಾರಗಳು, ದ್ವಾರಗಳನ್ನು ಕಾಯತಕ್ಕಂಥ ಇಂದ್ರಿಯಗಳು, ಅದನ್ನು ನಡೆಸುವಂತಹ ದಣಿಗಳು ಮತ್ತು ಅಂತಹ ಅನೇಕ ಉಪಕರಣಗಳನ್ನು ನಾವು ಶರೀರದಲ್ಲಿ ಕಾಣಬಹುದು. ಹಾಗಾಗಿ ಅದನ್ನು ಪುರ ಅಂತ ಹೇಳಿದ್ದಾರೆ. ಆದರೆ ಈ ಪುರ ಯಾರಿಗೋಸ್ಕರವಾಗಿದೆ ಅಂತ ಕೇಳಿದರೆ, ಈ ಶರೀರ ಒಬ್ಬ ಸ್ವಾಮಿಗೋಸ್ಕರ ಈ ಶರೀರ ಇದೆ. ಹೇಗೆ ರಾಜನಿಗೋಸ್ಕರ ಎಲ್ಲರೂ ಇರುತ್ತಾರೋ ಅದೇ ರೀತಿಯಲ್ಲಿ ಒಬ್ಬ ಒಡೆಯನಿಗೋಸ್ಕರ ಈ ಶರೀರ ಇದೆ. ಈ ಶರೀರ ಹೇಗಿದೆ ಅಂತಂದರೆ 11 ಬಾಗಿಲುಗಳನ್ನು ಹೊಂದಿದೆ. ಹೇಗೆ 11 ಬಾಗಿಲುಗಳು ಅಂತ ಕೇಳಿದರೆ, 11 ದ್ವಾರಗಳು ಅಂತ ಕೇಳಿದರೆ, ನೆತ್ತಿ, ಬಾಯಿ, 2 ಕಣ್ಣು, 2 ಕಿವಿ, 2 ಮೂಗಿನ ಹೊಳ್ಳೆಗಳು ಮತ್ತು ಹೊಕ್ಕಳು, ಹಾಗೆ ಇನ್ನೆರಡು ರಂಧ್ರಗಳು, ಮಲವಿಸರ್ಜನೆಯ ರಂಧ್ರಗಳು, ಜನ್ನೇಂದ್ರಿಯ, ಗುದದ್ವಾರ. ಹೀಗೆ 11 ದ್ವಾರಗಳು. ಈ ದ್ವಾರಗಳಿಗೆ ಇರತಕ್ಕಂಥ ಇಂದ್ರಿಯಗಳು ದ್ವಾರಪಾಲಕರು, ಆಯಾ ಇಂದ್ರಿಯಗಳು ದ್ವಾರಪಾಲಕರು. ದಿಗ್ದೇವತೆಗಳು ಇವರಿಗಿಂತ ಮೇಲೆ ಇರತಕ್ಕಂಥ ಧನಿಗಳು. ಚರ್ಮ, ಮಾಂಸ, ರಕ್ತ, ಮೇಧಸ್ಸು, ಮಜ್ಜೆ, ಅಸ್ಥಿ, ನರ ಇವೆಲ್ಲವೂ ಕೂಡ ಕೋಟೆಗಳು ಅಂತ ಹೇಳಬಹುದು. ಮೂಲಾಧಾರದಿಂದ ಹಿಡಿದು ಆಜ್ಞಾಚಕ್ರದವರೆಗೆ ಇರತಕ್ಕಂತಹ ಕೊತ್ತಲುಗಳು, ಕೀಲುಗಳೆಂಬ ಯಂತ್ರಗಳು, ಕೂದಲುಗಳು ಹೇಳತಕ್ಕಂತಹ ಗೋಪುರಗಳನ್ನು ನಾವು ಪಟ್ಟಣದ ಹಾಗೆ ಈ ಶರೀರವನ್ನು ಗ್ರಹಿಸಬೇಕು ಅಂತ ಅರ್ಥ. ಹೀಗೆ ಇಂತಹ ಶರೀರ ಯಾರದ್ದು ಅಂತ ಕೇಳಿದ್ರೆ, ಅಜನಾಗಿ ಅಂದರೆ ಹುಟ್ಟು ಸಾವು ಮುಂತಾದಂತಹ ಮಾರ್ಪಾಟು ಯಾರಿಗಿಲ್ಲವೋ, ರಾಜನ ಹಾಗೆ ಆತ ಇರ್ತಾನೋ, ಏನು ಈ ಶರೀರದ ಧರ್ಮಗಳಿಗಿಂತ ಹೊರತಾಗಿರತಕ್ಕಂತಹ ಸ್ವಭಾವವನ್ನು ಆತ ಹೊಂದಿರ್ತಾನೆ. ಚೇತಸ್ಸನ್ನು, ಚೈತನ್ಯದ ಸ್ವರೂಪದ ಇರತಕ್ಕಂಥವನು ಅಂತಹ ರಾಜನಿಗೆ ಸೇರಿದ್ದು ಈ ಶರೀರ ಅಂತ. ಅಂತಹ ರಾಜ ಯಾರು ಅಂತ ಕೇಳಿದರೆ ಬ್ರಹ್ಮ, ಪರಮಾತ್ಮ ಅಂತ ಅರ್ಥ. ಅಂತಹ ಪರಮಾತ್ಮನನ್ನು ಅರಿತುಕೊಂಡು ಧ್ಯಾನ ಮಾಡಿದರೆ, ಅನುಷ್ಠಾನ ಮಾಡಿದರೆ ಶೋಕ ಹೇಳತಕ್ಕಂಥ ಭಯ ಇರೋದಿಲ್ಲ. ಅವಿದ್ಯೆಯಿಂದ ಉಂಟಾಗತಕ್ಕಂಥ ಕಾಮಕರ್ಮಗಳು, ಬಂಧನಗಳು ಇಲ್ಲಿಯೇ ಬಿಟ್ಟು ಹೋಗತ್ತೆ. ಮತ್ತೆ ಇಂತಹ ಶರೀರವನ್ನು ಅಂಥವನು ಧರಿಸೋದಿಲ್ಲ. ಈ ಶರೀರ ಏನು ಹುಟ್ಟು ಸಾವುಗಳು ಇರತಕ್ಕಂಥ ಈ ಶರೀರ ಏನಿದೆಯೋ ಅದು ನನಗೆ ಸೇರಿದ್ದಲ್ಲ, ಭಗವಂತನಿಗೆ ಸೇರಿದ್ದು ಅಂತ ಯಾವಾತ ತಿಳಿದುಕೊಳ್ತಾನೋ ಅಂಥವನು ಮತ್ತೆ ಹುಟ್ಟೋದಿಲ್ಲ, ಮತ್ತೆ ಈ ಶರೀರವನ್ನು ಪಡೆದುಕೊಳ್ಳೋದಿಲ್ಲ ಅಂತ ಈ ಭಾಷ್ಯ ಸೂಕ್ಷ್ಮವಾಗಿ ನಮಗೆ ತಿಳಿಸ್ಕೊಡ್ತಾ ಇದೆ. ನಮಸ್ಕಾರ.